ಸ್ನೇಹಿತೆಯರು ಅಂದ್ರೆ ಅವರನ್ನ ಅಕ್ಕ ತಂಗಿ ಅಂತಾನೆ ತಿಳ್ಕೊಂಡಿರ್ತೀವಿ. ಆದ್ರೆ ಅದೇ ಸ್ನೇಹಿತೆಯರು ನಮ್ ಸಂತೋಷನ ನೋಡಿ ಸಹಿಸ್ಕೊಳಕ್ಕಾಗ್ದೆ ನಮ್ ಮನೆನೇ ಒಡೆಯೋ ಕೆಲಸ ಮಾಡಿ ಅದು ನಮ್ ಗಮನಕ್ಕೆ ಬರ್ದೇ ಇದ್ರೆ. ಇವಳ ಹೆಸರು ಸುಪ್ರಿಯಾ. ಸುಪ್ರಿಯಾ ಹೊಸದಾಗಿ ಮದುವೆ ಆಗಿರೋ ಹುಡುಗಿ. ಇವಳ ಸ್ನೇಹಿತೆಯರು ಇವಳ ಖುಷಿಯಾಗಿರೋ ಜೀವನನ ನೋಡಿ ಸಂತೋಷ ಪಡ್ತಾರ ಇಲ್ಲ ಹೊಟ್ಟೆ ಹುರ್ಕೊಂಡು ಅದನ್ನ ಹಾಳು ಮಾಡೋ ಕೆಲಸ ಮಾಡ್ತಾರ? ಬನ್ನಿ ನೋಡೋಣ. ಸುಪ್ರಿಯಾ, ನೀನು ತಿಂಡಿ ಹಾಕೊಂಡ್ ಬಾಮ್ಮ, ಒಟ್ಟಿಗೆ ತಿನ್ನೋಣ. ಬೇಡ ಅತ್ತೆ, ನನ್ಗೆ ಯಾಕೋ ಹಶ್ವಾಗ್ತಾ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಿ. ಹೌದಾ, ಸರಿ. ಏನೇ ಸುಬ್ಬಿ, ನಿನ್ ತಿಂಡಿ ಆಯ್ತಾ? ಹ್ಞೂ ಆಯ್ತಮ್ಮ. ಆಮೇಲೆ ಕಾಲೇಜಿಗೆ ಲೇಟ್ ಆಗಿ ನಾನು ತಿಂಡಿ ಅರ್ಧಂಬರ್ಧ ತಿಂದು ಹೋಗ್ತೀನಿ ಅಂತ ಅತ್ತಿಗೆ ನನಗೆ ಅವಾಗಲೇ ತಿಂಡಿ ಕೊಟ್ಬಿಟ್ರು. ಹೌದಾ, ಸರಿ ಬಿಡು. ಸುಪ್ರಿಯಾ, ತಿಂಡಿ ಬಹಳ ರುಚಿಯಾಗಿ ಮಾಡಿದ್ಯಮ್ಮ. ಚಪಾತಿ ನೋಡು ಎಷ್ಟು ಮೆದುವಾಗಿದೆ. ಅಂಥದ್ದು ಏನೇ ಹಾಕಿದ್ಯಾ ಇದರಲ್ಲಿ? ನಾನ್ ಚಪಾತಿ ಮಾಡಿದ್ರೆ ಒಳ್ಳೆ ಗಟ್ಟಿಯಾಗಿರುತ್ತೆ, ಇಷ್ಟೊಂದು ಸಾಫ್ಟಾಗಿ ಬರೋದೇ ಇಲ್ಲ. ಬಹಳ ಚೆನ್ನಾಗಿ ಮಾಡಿದ್ಯಾ ಕಣೆ. ಪಲ್ಯನೂ ಅಷ್ಟೇ ಬಹಳ ರುಚಿಯಾಗಿದೆ. ಇಷ್ಟು ರುಚಿಯಾಗಿ ಪಲ್ಯ ನನಗೂ ಮಾಡಕ್ ಬರಲ್ಲ ಬಿಡು. ಏನತ್ತೆ ನೀವು ಹೀಗೆ ಹೇಳ್ತಿದ್ದೀರಾ? ಈ ಪಲ್ಯ ಚಪಾತಿ ಇದನ್ನೆಲ್ಲ ಮಾಡೋದನ್ನ ನೀವೇ ನನಗೆ ಕಲಿಸ್ಕೊಟ್ಟಿದ್ದು. ಎಲ್ಲರೆದುರಿಗೆ ನಾನೇ ಏನೋ ಭಾರಿ ಮಾಡ್ಬಿಟ್ಟಿದ್ದೀನಿ ಅನ್ನೋ ಥರ ಹೇಳ್ತಾ ಇದ್ದೀರಾ. ನಾನು ಇಷ್ಟು ಚೆನ್ನಾಗಿ ಇದನ್ನೆಲ್ಲ ಮಾಡಿದ್ದೀನಿ ಅಂದ್ರೆ ಆ ಕ್ರೆಡಿಟ್ ನಿಮಗೆ ಹೋಗ್ಬೇಕು. ನನಗೆ ಇಷ್ಟೊಂದು ಚೆನ್ನಾಗೆಲ್ಲ ಮಾಡಕ್ಕೆ ಎಲ್ಲಿ ಬರ್ತಿತ್ತು ಅತ್ತೆ? ನಾನು ಮೊದಲನೇ ಸಲ ಮಾಡಿದಾಗ ಹೇಗಾಗಿತ್ತು ನಿಮಗೆ ಗೊತ್ತಲ್ವಾ? ಅತ್ಗೆ ನಮ್ಮಮ್ಮ ಅಷ್ಟು ಸುಲಭವಾಗಿ ಯಾರನ್ನು ಹೊಗಳಲ್ಲ. ಅಂಥದ್ರಲ್ಲಿ ನಮ್ಮಮ್ಮ ಹೊಗಳ್ತಾ ಇದ್ದಾರೆ ಅಂದ್ರೆ ಅವ್ರ ಹೊಗಳಿಕೆನ ಖುಷಿಯಿಂದ ಇಟ್ಕೊಳ್ಳಿ, ಬೇಡ ಅಂತ ಅನ್ನಕ್ ಹೋಗ್ಬೇಡಿ. ಇಲ್ಲಾಂದ್ರೆ ನಮ್ಮಮ್ಮ ಅಷ್ಟು ಸುಲಭವಾಗಿ ಯಾರನ್ನೂ ಹೊಗಳಲ್ಲ. ಹೌದೇನೆ ಸುಬ್ಬಿ, ನಾನು ಯಾರನ್ನು ಹೊಗಳದೇ ಇಲ್ವಾ? ಹೆಂಗ್ ಮಾತಾಡ್ತಾಳೆ ನೋಡು. ಸರಿ ಸರಿ, ಅದು ಹೋಗ್ಲಿ ಬಿಡು. ಅಣ್ಣ, ನನ್ಗೊಂದ್ ಸಾವಿರ ರೂಪಾಯಿ ಬೇಕಿತ್ತಣ್ಣ.
ಸಾವಿರ ರೂಪಾಯ? ಸಾವಿರ ರೂಪಾಯಿ ಯಾಕೆ ನಿನಗೆ?
ಕೊಡಣ್ಣ, ನಾನೇನ್ ಚಿಕ್ಕ ಮಗು ಅಲ್ಲ, ನನಗೂ ಏನಾದ್ರೂ ಸಣ್ಣ ಪುಟ್ಟ ಖರ್ಚಿರುತ್ತಲ್ವಾ?
ಸರಿ ಸರಿ ಆಯಿತು, ಅಲ್ಲಿ ರೂಮಲ್ಲಿ ಟೇಬಲ್ ಮೇಲೆ ನನ್ನ ಪರ್ಸ್ ಇದೆ ನೋಡು, ಅದ್ರಲ್ಲಿ ತಗೋ ಹೋಗು.
ಓಕೆ ಓಕೆ, thank you ಅಣ್ಣ. ಹಾ ಅದಕ್ಕೆ ನನ್ಗೀಗ ನೆನಪಾಯ್ತು, ಇವತ್ತು ನಿಮ್ದು ಯಾರೋ ಫ್ರೆಂಡ್ಸ್ ಬರ್ತಾರೆ ಅಂತ ಹೇಳಿದ್ರಲ್ವಾ, ಅದಕ್ಕೋಸ್ಕರ ನೀವೇನೋ ಸ್ನ್ಯಾಕ್ಸ್ ಆರ್ಡರ್ ಮಾಡಿದ್ರಿ, ಅದನ್ನ ನಾನೇ ಕಲೆಕ್ಟ್ ಮಾಡಿದೆ, ಮಾಡಿ ನನ್ನ ರೂಮಲ್ಲಿ ಇಟ್ಟಿದ್ದೀನಿ. ನೀವು ಅವ್ರು ಬಂದಾಗ ತಗೊಳ್ಳಿ ಆಯ್ತಾ? ಸರಿ ಆಯ್ತು ಅನು, ತಗೋತೀನಿ. ಸರಿ ಹಾಗಾದ್ರೆ ನಾನು ಕಾಲೇಜಿಗೆ ಹೋಗಿ ಬರ್ತೀನಿ, ಬಾಯ್ ಎಲ್ರಿಗೂ. ಅವತ್ತಿನ ದಿನ ಸಂಜೆ ಸುಪ್ರಿಯಾಳ ಇಬ್ರು ಸ್ನೇಹಿತೆಯರು ಅವಳನ್ನ ಮೀಟ್ ಆಗೋಕ್ಕೋಸ್ಕರ ಮನೆಗೆ ಬರ್ತಾರೆ. ಇಬ್ರಿಗೂ ಮನೆ ಹುಡ್ಕೋದೇನು ಕಷ್ಟ ಆಗ್ಲಿಲ್ಲ ತಾನೆ? ಆರಾಮಾಗಿ ಬಂದ್ರೆ ಅಲ್ವಾ? ಇಲ್ಲ ಕಣೆ, ಏನೂ ತೊಂದರೆ ಆಗ್ಲಿಲ್ಲ, ಆರಾಮಾಗಿ ಬಂದ್ವಿ. ಅಲ್ವೇ ಸುಪ್ರಿಯಾ, ಮದ್ವೆ ಆದ್ಮೇಲೆ ಮೀಟ್ ಆಗೋಣ ಅಂತ ನಿನಗೆ ಎಷ್ಟು ಸಲ ಹೇಳಿದ್ವಿ, ಒಂದ್ಸಲನೂ ನೀನ್ ಮೀಟ್ ಆಗೋಕೆ ಬರ್ಲಿಲ್ವಪ್ಪ. ಅದಕ್ಕೆ ಕೊನೆಗೂ ನಾವೇ ನಿನ್ನನ್ನು ಹುಡ್ಕೊಂಡು ನಿಮ್ ಮನೆಗೆ ಬರ್ಬೇಕಾಯ್ತು. ಹ್ಮ್, ನಾವಾಗೆ ಇಲ್ಲಿವರೆಗೂ ಬಂದಿದ್ದಕ್ಕಾಯ್ತು, ಇಲ್ಲಾಂದ್ರೆ ಮೇಡಮ್ ಅವ್ರು ಸದ್ಯಕ್ಕಂತೂ ನಮ್ಮನ್ ಮೀಟ್ ಆಗ್ತಿರ್ಲಿಲ್ವೇನೋ. ಹಾಗೆಲ್ಲ ಏನಿಲ್ಲ ಕಣ್ರೆ, ನನಗೂ ನಿಮ್ಮನ್ ಮೀಟ್ ಆಗ್ಬೇಕು ಅಂತ ಆಸೆ ಇರಲ್ವಾ?
ಏನೋ ಸ್ವಲ್ಪ ಮದುವೆ ಆದ್ಮೇಲೆ ಏನೋ ಬ್ಯುಸಿ ಆಗ್ಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ, ಹಾಗಾಗಿ ಸ್ವಲ್ಪ ಟೈಮ್ ಆಗಲಿಲ್ಲ ಅಷ್ಟೇ. ಸರಿ ಸರಿ, ನೀವು ಕೂತ್ಕೊಂಡಿರಿ, ನಾನು ಹೋಗಿ ನಿಮಗೆ ತಿಂಡಿ ತಗೊಂಡು ಬರ್ತೀನಿ. ಸುಪ್ರಿಯಾ ಎದ್ದು ಒಳಗೆ ಹೋಗ್ತಿದ್ದ ಹಾಗೆ ಅವಳಿಗೆ ಅವಳ ಅತ್ತೆ ಹೇಳ್ತಾಳೆ, ಸುಪ್ರಿಯಾ ನನ್ಗೆ ಯಾಕೋ ಭಾಳ ತಲೆ ನೋವ್ತಾ ಇದೆಯಮ್ಮ, ಒಂದು ಲೋಟ ಟೀ ಮಾಡ್ಕೊಡ್ತೀಯಾ? ಸರಿ ಅತ್ತೆ, ನೀವು ರೂಮಲ್ಲಿರಿ, ನಾನು ಈಗಲೇ ಮಾಡ್ಕೊಂಡು ಬಂದು ಕೊಡ್ತೀನಿ. ಆಯ್ತಮ್ಮ. ಅಕ್ಷತಾ, ರಮ್ಯಾ, ಒಂದು ಐದು ನಿಮಿಷ ಇರಿ, ನಮ್ಮ ಅತ್ತೆಗೇನೋ ತಲೆ ನೋವ್ತಾ ಇದೆಯಂತೆ, ಅವ್ರಿಗೊಂದು ಲೋಟ ಟೀ ಮಾಡ್ಕೊಟ್ಬಿಟ್ಟು ಬರ್ತೀನಿ. ಸರಿ. ನೋಡ್ದ್ಯಾ ರಮ್ಯಾ, ಇವಳ್ದು ಅದೇ ಹಣೆ ಬರ. ಇವ್ರ ಅತ್ತೆಗೆ ಸೊಸೆ ಫ್ರೆಂಡ್ಸ್ ಮನೆಗೆ ಬಂದಿದ್ದಾರೆ, ಸೊಸೆ ಅವ್ರ ಜೊತೆ ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡಿತಿದ್ದಾಳೆ ಅಂತ ಗೊತ್ತಾಗ್ತಿದ್ದ ಹಾಗೆ ತಲೆನೋವು ಶುರು ಆಗ್ಬಿಡ್ತು. ಅವಳನ್ನ ಕರೆದು ಟೀ ಮಾಡು ಅಂತ ಹೇಳಿ ಕೆಲಸ ಹಚ್ಚಿದ್ರು. ಹಾ ಅದೇ ನೋಡು, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಸ್ವಲ್ಪ ಹೊತ್ತಾದ್ಮೇಲೆ ಸುಪ್ರಿಯಾ ಬಂದು ಅವಳ ಫ್ರೆಂಡ್ಸಿಗೂ ತಿಂಡಿ ಕಾಫಿ ಎಲ್ಲ ಕೊಡ್ತಾಳೆ. ಪಾಪ ಅತ್ತೆ ತಲೆನೋವು ಅಂತಿದ್ರು, ಟೀ ಕುಡಿದು ಮಲಗಿದ್ದಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಗುತ್ತೆ. ಅಕ್ಷತಾ, ರಮ್ಯಾ, ಮತ್ತೇನ್ರೆ ಸಮಾಚಾರ, ನೀವ್ ಹೇಗಿದ್ದೀರಾ? ನಾವಿಬ್ರೇನೋ ಚೆನ್ನಾಗಿದ್ದೀವಿ, ಆದ್ರೆ ನನಗೆ ಯಾಕೋ ನೀನು ಆರಾಮಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ. ಮದ್ವೆಗೂ ಮೊದಲು ನೀನು ಎಷ್ಟು ಖುಷಿ ಖುಷಿಯಾಗಿರ್ತಿದ್ದೆ, ಆದ್ರೆ ಮದ್ವೆ ಆದ್ಮೇಲೆ ಈಗ ನಿನ್ನ ನೋಡಿದ್ರೆ ಯಾಕೋ ಆ ರೀತಿ ಖುಷಿಯಾಗಿದೀಯಾ ಅಂತ ಅನ್ನಿಸ್ತಾ ಇಲ್ಲಪ್ಪ. ನನಗೇನೋ ನಿನ್ ಗಂಡನ್ ಮನೆಯವರು ನಿನ್ನ ಹತ್ರ ತುಂಬಾ ಕೆಲಸ ಮಾಡಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಅಯ್ಯಯ್ಯೋ, ಯಾಕೆ ಹೇಗೆ ಹೇಳ್ತಿದ್ದೀರಾ? ನೀವು ಹೇಳೋ ಹಾಗೆಲ್ಲ ಏನೂ ಇಲ್ಲ. ನನ್ನ ಗಂಡನ ಮನೇಲಿ ಎಲ್ಲರೂ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ನಮ್ಮ ಅತ್ತೆ ಅಂತೂ ನನ್ನ ತವ್ರ ಮನೇಲಿ ನಮ್ಮ ಅಪ್ಪ ಅಮ್ಮ ಹೇಗೆ ನನ್ನ ನೋಡ್ಕೋತಿದ್ರು ಆ ರೀತಿ ನೋಡ್ಕೋತಾರೆ. ನನ್ನ ಮೇಲೆ ಯಾವ ಪ್ರೆಷರ್ ಹಾಕಲ್ಲ, ನಾನು ಏನೇ ಮಾಡ್ತೀನಿ ಅಂದ್ರೂ ಯಾವುದಕ್ಕೂ ಬೇಡ ಅನ್ನಲ್ಲ. ಇನ್ನು ಒಂದೊಂದ್ಸಲ ನನಗೆ ಹೇಗೆ ಅನ್ಸುತ್ತೆ ಅಂದ್ರೆ, ನನ್ನ ತವ್ರ ಮನೆಗಿಂತ ನನ್ನ ಗಂಡನ ಮನೇಲಿ ನನಗೆ ಜಾಸ್ತಿ ಫ್ರೀಡಮ್ ಸಿಕ್ಕಿದೆ ಅಂತ ಅನ್ಸ್ತಾ ಇರತ್ತೆ. ಹ್ಮ್ ಶುರು ಶುರುನಲ್ಲಿ ಎಲ್ಲರಿಗೂ ಇದೇ ರೀತಿ ಅನ್ಸುತ್ತೆ, ಆದ್ರೆ ಹೋಗ್ತಾ ಹೋಗ್ತಾ ಗಂಡನ ಮನೆಯವ್ರ ಅಸಲಿ ರೂಪ ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಹೌದು ಸುಪ್ರಿಯಾ, ಅಕ್ಷತಾ ಹೇಳ್ತಾ ಇರೋದು ನಿಜ. ಸುಪ್ರಿಯಾ, ನಿನ್ಗೆ ನಾದ್ನಿ ಇದ್ದಾಳೆ ತಾನೆ? ಹೌದು ಇದ್ದಾಳೆ. ಯಾಕೆ ಕೇಳ್ತಾ ಇದೀಯಾ? ನಾವು ನಿನ್ ಮದ್ವೆಲಿ ನಿನ್ ನಾದ್ನಿನ ನೋಡಿದ್ವಿ, ಹೆಚ್ಚು ಕಡಿಮೆ ಅವಳೊಂದು ಹತ್ತೊಂಬತ್ತು ಇಪ್ಪತ್ತು ವರ್ಷದವಳು ಇದ್ದಾಳೆ ಅನ್ಸುತ್ತೆ. ಹೌದು, ನಿನ್ನ ನಾದ್ನಿ ನಿನ್ಗೆ ಮನೆ ಕೆಲಸದಲ್ಲೆಲ್ಲ ಎಷ್ಟು ಸಹಾಯ ಮಾಡ್ತಾಳೆ, ಸ್ವಲ್ಪ ಯೋಚನೆ ಮಾಡಿ ಹೇಳಿ ನೋಡೋಣ. ನನ್ನ ನಾದ್ನಿ ಅನು ಇನ್ನು ಕಾಲೇಜಿಗೆ ಹೋಗ್ತಾ ಇದ್ದಾಳೆ. ಅವಳು ಕಾಲೇಜಿಗೆ ಹೋಗೋದು, ಮನೆಗೆ ಬಂದ್ಮೇಲೆ ಅದು ಇದು ಓದೋದು ಇರುತ್ತಲ್ವ, ಅದ್ರ ಮಧ್ಯೆ ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡೋಕ್ಕೆ ಪಾಪ ಅವಳಿಗೆ ಟೈಮ್ ಎಲ್ಲಿ ಸಿಗುತ್ತೆ? ಅಷ್ಟಕ್ಕೂ ಮನೆ ಕೆಲಸ ಅಷ್ಟೊಂದೆಲ್ಲ ಏನೂ ಇರಲ್ಲ, ಹಾಗಾಗಿ ನಾನೊಬ್ಳೆ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ನಿನಗೆ ಇವಾಗ ಎಲ್ಲ ತುಂಬ ನಾರ್ಮಲ್ ಆಗಿ ಅನಿಸ್ತಾ ಇದೆ, ಆದ್ರೆ ಎಲ್ಲ ಟೈಮು ಹೀಗೆ ಇರಲ್ಲ. ಮುಂದೆ ನಿನಗೂ ಮಗು ಆಗುತ್ತೆ, ಆ ಟೈಮಲ್ಲಿ ಮನೆ ಕೆಲಸ, ಮಗು ಎಲ್ಲ ಒಬ್ಳೆ ಮ್ಯಾನೇಜ್ ಮಾಡೋದು ಅಷ್ಟು ಸುಲಭ ಆಗಿರಲ್ಲ. ನಿನ್ನ ಆದ್ನೆಗೆ ಇದೇ ರೀತಿ ಆರಾಮಾಗಿದ್ದು ಅಭ್ಯಾಸ ಆಗ್ಬಿಟ್ಟಿರತ್ತಾ, ಹಾಗಾಗಿ ನಿನಗೆ ಕಷ್ಟ ಆಗಿರೋ ಟೈಮಲ್ಲೂ ಅವಳು ನಿನಗೆ ಏನು ಸಹಾಯ ಮಾಡಕ್ ಬರಲ್ಲ. ನಿನ್ನ ಆದ್ನೆ ಅಷ್ಟೇ ಅಲ್ಲ, ಆ ಟೈಮಲ್ಲೂ ನಿಮ್ಮ ಅತ್ತೆ ಕೂಡ ನಿನ್ ಸಹಾಯಕ್ಕೆ ಬರಲ್ಲ. ಯಾಕಂದ್ರೆ ಈಗ್ಲಿಂದಾನೇ ನಿಮ್ಮ ಅತ್ತೆ ಕೂಡ ನಿನ್ನನ್ನ ಮಗಳು ರೀತಿ ನೋಡ್ಕೊಳ್ಳೋ ಥರ ನಾಟಕ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರ.
ನೀನು ಅದನ್ನ ನಂಬಿಟ್ಟಿರ್ತೀಯ. ಹಾಗಾಗಿ ಅತ್ತೆ ನಿನಗೆ ಸಹಾಯ ಮಾಡ್ಲಿಲ್ಲ ಅಂದ್ರೂ ನೀನು ಆ ಟೈಮಲ್ಲಿ ನಿಮ್ಮ ಅತ್ತೆ ಬಗ್ಗೆ ತಪ್ಪಾಗಿ ತಿಳ್ಕೊಳಲ್ಲ, ಎಲ್ಲ ಒಬ್ಳೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರ್ತೀಯ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇವರೆಲ್ಲರೂ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋ ಥರ ನಾಟಕ ಮಾಡಿ ನಿನ್ನ ಹತ್ರ ಎಲ್ಲ ಕೆಲಸ ಮಾಡಿಸ್ಕೊಳ್ತಾ ಇರ್ತಾರೆ. ಅದು ನಿನಗೆ ಅರ್ಥ ಆಗ್ತಿರಲ್ಲ ಅಷ್ಟೇ. ಹೌದು ಸುಪ್ರಿಯಾ, ಗಂಡನ ಮನೆಯವರು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಅವ್ರನ್ನಷ್ಟು ನಂಬ್ಕೊಂಡು ಹೋಗ್ಬೇಡ, ಮುಂದೆ ಅವರೆಲ್ಲ ನಿನ್ನ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ನನ್ನತ್ತೆನೂ ಅಷ್ಟೇ, ಮದುವೆ ಆಗಿ ಶುರು ಶುರುನಲ್ಲಿ ಮಗಳೇ ಮಗಳೇ ನಿನ್ನ ನನ್ನ ಮಗಳಿದ್ದ ಹಾಗೆ ಅಂತ ಹೇಳಿ ಏನು ಸ್ವಲ್ಪ ನಾಟಕ ಮಾಡ್ತಿದ್ರ. ಆದರೆ ಆಮೇಲೆ ಆಮೇಲೆ ಗೊತ್ತಾಯ್ತು ಅವರಿಗೆ ಒಬ್ಳು ಸೊಸೆ ಅಲ್ಲ, ಮನೆಗೆ ಕೆಲ್ಸದವಳು ಬೇಕಾಗಿತ್ತು ಅಂತ. ಒಬ್ಳೇ ಇಡೀ ಮನೆ ಕೆಲಸ ಮಾಡ್ತಾ ಇದ್ರು ನಮ್ಮತ್ತೆ, ಒಂದು ಕೆಲಸದಲ್ಲಿ ಸಹಾಯ ಮಾಡಕ್ ಬರ್ತಿರ್ಲಿಲ್ಲ. ಇನ್ನು ನನ್ನ ನಾದ್ನಿ ಬಗ್ಗೆ ಅಂತೂ ಮಾತಾಡೋ ಹಾಗೆ ಇಲ್ಲ. ನನ್ನ ನಾದ್ನಿನ ನನ್ನ ಗಂಡ ಅಂತೂ ತಲೆ ಮೇಲೆ ಕೂರ್ಸ್ಕೊಂಡ್ ಬಿಟ್ಟಿದ್ರು. ಎರಡೆರಡು ದಿನಕ್ಕೊಂದ್ಸಲ ನನ್ನ ನಾದ್ನಿ ಬಂದು ನನ್ನ ಗಂಡನ ಹತ್ರ, ಅಣ್ಣ ನನಗೆ ಐನೂರು ರೂಪಾಯಿ ಕೊಡು, ಅಣ್ಣ ನನಗೆ ಸಾವಿರ ರೂಪಾಯಿ ಕೊಡು, ಅಣ್ಣ ನನಗೆ ಎರಡು ಸಾವಿರ ರೂಪಾಯಿ ಕೊಡು ಅಂತ ಏನು ಸ್ವಲ್ಪ ದುಡ್ಡು ವಸೂಲು ಮಾಡ್ತಿದ್ಲು ಅಂತ ಮಾಡಿದ್ಯಾ? ಈ ನನ್ನ ಗಂಡನೂ ಅಷ್ಟೇ, ಏನಕ್ಕೆ ಏನು ಎತ್ತ ಏನು ಕೇಳ್ದೆ ಕೇಳ್ದಷ್ಟು ಹಣ ಕೊಟ್ಟು ಕಳಿಸ್ತಿದ್ರು. ಅದ್ ಸರಿ, ನಿನ್ನಾದ್ನಿ ನಿನ್ನ ಗಂಡನ ಹತ್ರ ಈ ರೀತಿ ಹಣ ವಸೂಲು ಮಾಡಲ್ಲ ತಾನೆ? ಅಂದ್ರೆ ಕೇಳ್ತಾಳೆ, ಯಾವಾಗ್ಲಾದ್ರೂ ಅವಳಿಗೇನಾದ್ರೂ ಹಣದ ಅವಶ್ಯಕತೆ ಇದ್ದಾಗ ಕೇಳ್ತಾಳಷ್ಟೆ. ಹ್ಮ್ ನೋಡ್ದ್ಯಾ, ನಿನ್ನಾದ್ನಿದು ಇದೇ ಹಣೆ ಬರ. ಆದ್ರೆ ನಿನಗಿವೆಲ್ಲ ಏನು ಅರ್ಥ ಆಗ್ತಿಲ್ಲ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಸುಪ್ರಿಯಾ, ಈ ಅತ್ತೆ ನಾದ್ನೀರಿರ್ತಾರಲ್ಲ, ಬಹಳ ಹುಷಾರಿರ್ತಾರೆ. ಈಗ ನೋಡು, ನಿನ್ ತಂಗಿಗೆ ಕಾಲೇಜ್ ಖರ್ಚು ಅದು ಇದು ಎಲ್ಲದಕ್ಕೂ ನಿನ್ ಗಂಡ ಕೊಡ್ತಾ ಇರ್ತಾರ. ಮುಂದೆ ಅವಳು ಮದುವೆ ಅಂತ ಬಂದಾಗ ನಿಮ್ಮತ್ತೆ ಅವ್ರ ಪೆನ್ಷನ್ನು ಅದು ಇದು ಏನೇನ್ ಬರುತ್ತೆ ಎಲ್ಲ ಹಣ ಜೋಡಿಸಿಟ್ಟಿರ್ತಾರಲ್ಲ, ಎಲ್ಲ ಹಣನೂ ಮಗಳು ಮದುವೆ ಅವಳ್ದು ಅದು ಇದು ಖರ್ಚಿಗೆ ಅಂತಾನೆ ಸುರಿತಾರೆ. ಬಿಟ್ರೆ ನಿನಗೆ ನಿನ್ ಗಂಡನಿಗೆ ಒಂದ್ ರೂಪಾಯೂ ಕೊಡಲ್ಲ. ನಿಮಗೇನಾದ್ರೂ ಬೇಕಾಯ್ತು ಅಂದ್ರೆ ಅಯ್ಯೋ ನನ್ನ ಹತ್ರ ಎಲ್ಲಿದೆ ಹಣ, ಇದೊಂದೇ ಉತ್ತರ ಬರೋದು. ಅಯ್ಯೋ ದೇವ್ರೆ, ನೀವಿಬ್ರು ಏನ್ ಇಲ್ಲಿಗೆ ನನ್ನನ್ನು ಮೀಟ್ ಆಗಿ ನನ್ನನ್ನು ಮಾತಾಡ್ಸಕ್ ಬಂದಿದ್ದೀರೋ ಇಲ್ಲ ನನ್ನನ್ನು ಹೆದರ್ಸಕ್ ಬಂದಿದ್ದೀರೋ? ಇಷ್ಟೊತ್ತವರೆಗೂ ನಾನು ಆರಾಮಾಗೇ ಇದ್ದೆ, ಆದ್ರೆ ನಿಮ್ಮ ಮಾತುಗಳನ್ನೆಲ್ಲ ಕೇಳಿದ್ಮೇಲೆ ನನಗೂ ಏನೇನೋ ವಿಚಿತ್ರ ವಿಚಿತ್ರ ಆಲೋಚನೆಗಳು ಬರ್ತಾ ಇದೆ. ನೋಡ್ ಸುಪ್ರಿಯಾ, ನಾವು ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು, ನಮಗೆ ಬೇಕಾಗಿರೋದಿಷ್ಟೇ. ನಮ್ಮ ವಿಷಯದಲ್ಲಿ ಆದ ಹಾಗೆ ನಿನ್ನ ವಿಷಯದಲ್ಲಿ ಆಗೋದು ಬೇಡ ಅಂತ ಅದಕ್ಕೆ ಮೊದಲೇ ಎಚ್ಚರಿಸ್ತಾ ಇದ್ದೀವಿ. ಹೌದು ನೋಡು, ಹೇಳಷ್ಟು ಹೇಳಿದೀವಿ, ಇನ್ನು ನಾವು ಹೇಳಿದ್ದನ್ನು ತಗೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು. ಅಕ್ಷತಾ ಮತ್ತೆ ರಮ್ಯಾ ಇಬ್ರು ಸುಪ್ರಿಯನ್ ತಲೆಯಲ್ಲಿ ಗಂಡನ್ ಮನೆಯವ್ರ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ತುಂಬ ಹೋಗ್ಬಿಡ್ತಾರೆ. ಇದರಿಂದಾಗಿ ಅವಳು ಕೂಡ ಗಂಡನ್ ಮನೆಯವರನ್ನ ಅನುಮಾನ ದೃಷ್ಟಿಯಲ್ಲಿ ನೋಡೋಕ್ ಶುರು ಮಾಡ್ತಾಳೆ. ಅವತ್ತಿಂದ ಮನೆಯವ್ರ ಜೊತೆ ಸುಪ್ರಿಯನ್ ಬಿಹೇವಿಯರ್ ಅಲ್ಲಿ ತುಂಬಾನೇ ಬದಲಾವಣೆ ಆಗ್ತಾ ಹೋಗುತ್ತೆ. ಅದಕ್ಕೆ ಈ ಬ್ಯಾಗಲ್ಲಿ ಎರಡು ಪರ್ಸ್ ಇದೆ, ನಿಮ್ಗೊಂದು ಅಮ್ಮಂಗೊಂದು ಅಂತ ತಗೊಂಡ್ ಬಂದಿದ್ದೀನಿ.
ಓಹೋ, ಅಂದ್ರೆ ನೀನು ಬೆಳಿಗ್ಗೆ ನನ್ನ ಹತ್ರ ಸಾವಿರ ರೂಪಾಯಿ ಇಸ್ಕೊಂಡು ಹೋಗಿದ್ದು ಇದಕ್ಕೇನಾ? ಆದ್ರೆ ನನಗೇನು ನೀನು ಬರೀ ಪರ್ಸ್ ತಗೊಳಕ್ಕೋಸ್ಕರ ನೀನು ಇಸ್ಕೊಂಡು ಹೋಗಿಲ್ಲ ಅನ್ಸುತ್ತೆ. ನಿಜ ಹೇಳು, ನಿನ್ಗೋಸ್ಕರ ನೀನೇನ್ ತಗೊಂಡಿದ್ಯಾ?
ಅದು ಅಣ್ಣ, ನಾನು ಸ್ಲಿಪ್ಪರ್ಸ್ ತಗೋಬೇಕಿತ್ತು, ಸೆವೆನ್ ಹಂಡ್ರೆಡ್ ರುಪೀಸ್ ಸ್ಲಿಪ್ಪರ್ಸ್ಗಾಯ್ತು.
ಓ, ಅಂದ್ರೆ ನಿನಗೋಸ್ಕರ ಅಷ್ಟೊಂದು ಕಾಸ್ಟ್ಲಿ ತಗೊಂಡಿದ್ಯಾ? ಅದೇ ನಿನ್ನ ಅತ್ತಿಗೆ ಮತ್ತೆ ಅಮ್ಮನಿಗೆ ಇಷ್ಟು ಕಡಿಮೆ ರೇಟಿಂದು ಒಂದೊಂದು ಪರ್ಸ್ ತಗೊಂಡು ಬಂದಿದ್ಯಾ?
ಅಯ್ಯೋ ಅಣ್ಣ, ಹಾಗೆಲ್ಲ ಏನಿಲ್ಲ. ನನಗೆ ಜಾಸ್ತಿ ತಗೋಬೇಕು, ಅತ್ತಿಗೆಗೆ ಅಮ್ಮನಿಗೆ ಕಡಿಮೆ ತಗೋಬೇಕು, ಆ ಥರ ಎಲ್ಲ ನನಗೆ ಏನೂ ಇಲ್ಲ. ನಾನು ಸ್ಲಿಪ್ಪರ್ ತಗೋಬೇಕು ಅಂತಾನೆ ಹಣ ಇಸ್ಕೊಂಡು ಹೋಗಿದ್ದು. ಅದು ತಗೊಂಡ್ಮೇಲೆ ಅಲ್ಲೇ ಪರ್ಸ್ಗಳು ಕೂಡ ಇತ್ತು, ಚೆನ್ನಾಗೂ ಇತ್ತು. ಆಮೇಲೆ buy one get one offer ಇತ್ತು. ಹಾಗಾಗಿ ಮಿಕ್ಕಿದ ಹಣದಲ್ಲಿ ಅತ್ತಿಗೆಗೆ ಅಮ್ಮನಿಗೆ ಈ ಪರ್ಸು ಬರುತ್ತಲ್ಲ ಅಂತ ಹೇಳಿ ತಗೊಂಡು ಬಂದಿದ್ದೀನಿ. ಓಹೋ, ಅಂದ್ರೆ ಒಂದಕ್ಕೊಂದು ಫ್ರೀ ಸಿಗ್ತಾ ಇತ್ತು, ಸಸ್ತಾ ಇತ್ತು ಅಂತ ಹೇಳಿ ಏನೋ ಒಂದು ಕೊಡ್ಬೇಕಲ್ಲ ಅಂತ ಈ ಪರ್ಸನ್ನ ನನಗೆ ತಗೊಂಡು ಬಂದಿದ್ದಾಳೆ. ಇಲ್ಲಾಂದ್ರೆ ಇವಳು ಹೀಗೂ ಮಾಡ್ಬೋದಿತ್ತಲ್ಲ, ನನಗೆ ಜಾಸ್ತಿ ರೇಟಿಂದ ಏನಾದರೂ ತಗೊಂಡು ತಾನೇ ಕಡಿಮೆ ರೇಟಿನ ಸ್ಲಿಪ್ಪರ್ ತಗೊಬೋದಾಗಿತ್ತಲ್ಲ. ಅಕ್ಷತಾ ಮತ್ತೆ ರಮ್ಯಾ ಹೇಳ್ತಾ ಇದ್ದಿದ್ದು ನಿಜ. ಈ ಅತ್ತೆ ನಾದ್ನಿ ಅಂದ್ರು ತಮ್ಮ ಖರ್ಚಿಗೆಲ್ಲ ನಮ್ಮ ಹತ್ರ ಹಣ ಇಸ್ಕೊಳ್ಳೋದು, ತಮ್ಮ ಹಣನ ಮಾತ್ರ ಸೇಫ್ ಆಗಿ ಇಟ್ಕೊಳ್ಳೋದು. ಅತ್ಗೆ ತಗೊಳ್ಳಿ, ಅದಕ್ಕೆ ಪರ್ಸ್ ಹೇಗಿದೆ ಅಂತ ನೋಡಿ. ಬೇಡ ಬೇಡ, ನಿನ್ನ ಹತ್ರನೇ ಇಟ್ಕೊಂಡಿರು. ಈಗ ನನ್ನ ಹತ್ರ ಹೇಗೋ ಪರ್ಸ್ಗಳು ಆಲ್ರೆಡಿ ಸುಮಾರಿದೆ, ನನಗೇನಾದ್ರೂ ಬೇಕು ಅನ್ಸಿದ್ರೆ ಈಸ್ಕೋತೀನಿ. ಹ್ಞೂ, ನೀನೊಂದು ಕೆಲಸ ಮಾಡು, ಈ ಎರಡು ಪರ್ಸನು ಅತ್ತೆಗೆ ಕೊಟ್ಬಿಡು.
ಸುಪ್ರಿಯಾ, ನಾನು ಅನುಗೆ ಸುಮ್ಮನೆ ತಮಾಷೆ ಮಾಡಿದ್ದಷ್ಟೇ. ಅವಳು ನಿಜವಾಗ್ಲೂ ಇದನ್ನ ನಿನಗೆ ಪ್ರೀತಿಯಿಂದ ತಗೊಂಡು ಬಂದಿದ್ದಾಳೆ, ಇಟ್ಕೋ ಅಲ್ಲ.
ಹೋಗ್ಲಿ ಬಿಡ್ರಿ, ನಾನು ಈಗ ತಾನೇ ಇವಳು ಹೇಳಿದ್ದನ್ನ ಕೇಳಿಸ್ಕೊಂಡಲ್ಲ. ಇದೇನೋ ಒಂದಕ್ಕೊಂದು ಫ್ರೀ ಸಿಕ್ತಿತ್ತಂತೆ, ಅದಕ್ಕೆ ನನಗೂ ಒಂದು ಇರ್ಲಿ ಅಂತ ತಂದಿದ್ದಾಳೆ. ಇಲ್ಲಾಂದ್ರೆ ಅವಳಿಗೊಂದು ಅವ್ರ ಅಮ್ಮಂಗೊಂದು ತರ್ತಿದ್ಲೇನೋ ಅಷ್ಟೇ. ಅದಕ್ಕೆ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾ ಸುಮ್ಮನೆ ತಮಾಷೆಗೆ ಹೇಳಿದೆ. ಇದು ಯಾವುದೋ ನನಗೆ ಒಂದಕ್ಕೊಂದು ಫ್ರೀಯಾಗಿ ಸಿಕ್ಕಿಲ್ಲ ಅತ್ತಿಗೆ, ಇದಕ್ಕೆ ನಾನು ಎಕ್ಸ್ಟ್ರಾ ಹಣ ಸೇರಿಸ್ಬಿಟ್ಟು ತಗೊಂಡು ಬಂದಿದ್ದೀನಿ. ನಾನು ಅಣ್ಣ ಇಬ್ರು ಸೇರಿ ತಮಾಷೆ ಮಾಡಿದ್ದು, ಪ್ಲೀಸ್ ತಪ್ಪಾಗಿ ತಿಳ್ಕೊಬೇಡಿ ಅದಕ್ಕೆ.
ಹೌದು ಸುಪ್ರಿಯಾ.
ಸರಿ ಆಯ್ತು, ಕೊಡು.
ಸುಪ್ರಿಯಾ, ಇವತ್ತು ನಿನಗೆ ಏನಾಗಿದೆ? ಯಾವತ್ತೂ ನೀನು ಮನೇಲಿ ಯಾರ ಹತ್ರನೂ ಒಂಥರ ಮಾತಾಡ್ತಾ ಇರೋಳು, ಇವತ್ತು ಯಾಕೆ ಅನು ಹತ್ರ ಒಂಥರ ರೂಡಾಗೆ ಬಿಹೇವ್ ಮಾಡಿದೆ? ಪಾಪ ಆ ಹುಡುಗಿಗೆ ಎಷ್ಟು ಬೇಜಾರಾಗಿರಲ್ಲ.
ನಿಮಗೆ ಅವಳಿಗೆ ಎಷ್ಟು ಬೇಜಾರಾಗಿರ್ಬೋದು ಅಂತ ಯೋಚನೆ ಇದೆಯೇ ಹೊರತು ಅವಳ ಮಾತಿಂದ ನನಗೆಷ್ಟು ಬೇಜಾರಾಗಿರ್ಬೋದು ಅಂತ ನಿಮ್ಗೇನೂ ಅನ್ನಿಸ್ತಿಲ್ಲ ಅಲ್ವಾ?
ಅವಳ ಮಾತಿಂದ ನೀನು ಬೇಜಾರಾಗುವಂಥದ್ದೇನಿದೆ? ಅವಳು ಹೇಳಿದ್ಲು ತಾನೇ ಅವಳು ತಮಾಷೆಗೆ ಮಾಡಿದ್ದು ಅಂತ. ಎಷ್ಟು ಚಿಕ್ಕ ವಿಷಯಕ್ಕೆ ಯಾರು ತಾನೇ ತಪ್ಪಾಗಿ ತಿಳ್ಕೊಳ್ತಾರೆ? ನೀನು ಹೀಗೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದು, ತಮಾಷೆನೆಲ್ಲ ತಪ್ಪಾಗಿ ತಿಳ್ಕೊಳ್ತಾ ಹೋದ್ರೆ ಹೇಗೆ ಹೇಳು?
ನೋಡ್ರಿ, ಬೇಜಾರಾಗೋ ಅಂತ ಮಾತುಗಳು ಬಂದಾಗ ಯಾರಿಗೆ ಆದ್ರೂ ಬೇಜಾರಾಗೇ ಆಗುತ್ತೆ. ಇಷ್ಟ್ರ ಮೇಲೂ ನಿಮಗೆ ನಿಮ್ಮ ತಂಗಿ ಪರವಾಗೆ ಮಾತಾಡಬೇಕು ಅಂದ್ರೆ ಮಾತಾಡಿ, ನನಗೇನು ಪ್ರಾಬ್ಲಮ್ ಇಲ್ಲ. ನನಗಿನ್ನೂ ಇದ್ರ ಬಗ್ಗೆ ಮಾತಾಡಕ್ಕೆ ಇಷ್ಟ ಇಲ್ಲ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೊಳ್ತೀನಿ. ಇದು ಈಗ ಒಂದು ದಿನದ ಕಥೆ ಆಗಿರಲ್ಲ, ಪ್ರತಿದಿನ ಇದೇ ರೀತಿನೇ ಆಗ್ತಾ ಇರತ್ತೆ. ಅವಳ ಅತ್ತೆ ನಾದ್ನಿ ಎಲ್ಲರೂ ಸುಪ್ರಿಯನ್ ಜೊತೆ ಎಷ್ಟೇ ಒಳ್ಳೆ ರೀತಿ ನಡ್ಕೊಂಡ್ರು ಸುಪ್ರಿಯಾ ಮಾತ್ರ ಅದ್ರಲ್ಲಿ ಏನಾದ್ರೂ ಒಂದು ತಪ್ಪು ಹುಡುಕ್ತಾನೆ ಇರ್ತಾಳೆ. ಸುಪ್ರಿಯಾ, ನಿನಗೆ ಥಂಡಿ ಆಗಿದೆ, ಗಂಟ್ಲೆಲ್ಲ ಹಿಡ್ಕೊಂಡಾಗಿದೆ, ಹಾಗಾಗಿ ಬಾಳೆಹಣ್ಣು ತಿನ್ಬೇಡ ಅಂತ ಎಷ್ಟು ಸಲ ಹೇಳಿಲ್ಲ. ಅಲ್ಲಿ ಒಳಗಡೆ ದಾಳಿಂಬೆ ಹಣ್ಣಿದೆ, ಆಮೇಲೆ ಸೇಬು ಇದೆ, ಅದನ್ನ ತಿನ್ನಮ್ಮ.
ಅತ್ತೆ, ನಾನು ಏನೇ ತಿಂದ್ರೂ ನಿಮಗೆ ಅದರಿಂದ ಪ್ರಾಬ್ಲಮ್ಮೇ. ನಿನ್ನೆ ಹಾಲು ಕುಡಿತಾ ಇದ್ದೆ, ಅದನ್ನು ಕುಡಿಯಕ್ ಬಿಡ್ಲಿಲ್ಲ. ಇವತ್ತು ಈ ಹಣ್ಣು ತಿಂತಾ ಇದ್ದೀನಿ, ಈಗಲೂ ಬಂದು ಅದನ್ನ ತಿನ್ಬೇಡ ಅಂತ ಹೇಳ್ತಾ ಇದ್ದೀರಾ. ಸರಿ ಆಯ್ತು ಬಿಡಿ, ನಾನು ಏನು ತಿನ್ನೋದೇ ಇಲ್ಲ, ಎಲ್ಲದನ್ನು ನೀವೇ ತಿನ್ಕೊಳ್ಳಿ.
ಸುಪ್ರಿಯಾ, ಏನಿದು ಅಮ್ಮನ ಜೊತೆ ಮಾತಾಡೋ ರೀತಿ? ಹ್ಮ್ ಅಮ್ಮ ಏನ್ ನಿನ್ ಕೆಟ್ಟದಕ್ಕ ಹೇಳ್ತಾ ಇದ್ದಾರೆ? ನಿನ್ ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು. ಮತ್ತ್ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ನೋಡ್ರಿ, ನಿಮಗಿದೆಲ್ಲ ಅರ್ಥ ಆಗಲ್ಲ. ಯಾರು ಇದನ್ನೆಲ್ಲ ಅನುಭವಿಸ್ತಾ ಇರ್ತೀವಲ್ಲ ನಮಗಷ್ಟೇ ಇದೆಲ್ಲ ಅರ್ಥ ಆಗೋದು. ಮೊದಲೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಗಂಡನ ಮನೆಗೆ ಹೋದ್ಮೇಲೆ ಒಂದು ತಿನ್ನೋ ಉಣ್ಣೋದಕ್ಕೂ ಯೋಚನೆ ಮಾಡಿ ತಿನ್ಬೇಕಾಗತ್ತೆ ಅಂತ. ಅವಾಗ ನನಗೆ ವಿಚಿತ್ರವಾಗಿ ಅನಿಸ್ತಾ ಇತ್ತು, ಆದ್ರೆ ಈಗ ನನಗೆಲ್ಲ ಅರ್ಥ ಆಗ್ತಿದೆ. ಸುಪ್ರಿಯಾ, ಯಾಕಮ್ಮ ಹೀಗೆಲ್ಲ ಯೋಚನೆ ಮಾಡ್ತಿದ್ಯಾ? ನನಗೆ ನೀನ್ ಬೇರೆ ಅಲ್ಲ, ನನ್ನ ಮಗಳು ಅನು ಬೇರೆ ಅಲ್ಲ, ಇಬ್ಬರನ್ನು ನಾನು ಒಂದೇ ರೀತಿ ನೋಡ್ತೀನಿ. ಹೀಗಿದ್ದು ನಿನ್ನ ಮನಸ್ಸಲ್ಲಿ ಈ ರೀತಿ ಯೋಚನೆಗಳೆಲ್ಲ ಯಾಕೆ ಬರ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ನನಗಂತೂ ನೀನ್ ಬೇರೆ ಅಲ್ಲ, ನನ್ನ ಮಗಳು ಅನು ಬೇರೆ ಅಲ್ಲ, ಬರೀ ಬಾಯಲ್ಲಿ ಹೇಳ್ತಿಲ್ಲ, ನನ್ನ ಮನಸ್ಸಲ್ಲಿ ಇರೋದನ್ನ ನಾನು ಹೇಳ್ತಾ ಇದ್ದೀನಿ. ನಾನು ನಿನ್ನೆ ನಿನಗೆ ಹಾಲು ಕುಡಿಯಕ್ ಬೇಡ ಅಂದಿದ್ದು, ಈ ಹಣ್ಣು ತಿನ್ನಕ್ ಬೇಡ ಅಂದಿದ್ದೆಲ್ಲ ನಿನ್ನ ಆರೋಗ್ಯನ ಗಮನದಲ್ಲಿಟ್ಕೊಂಡಷ್ಟೇ ನಾನು ಹೇಳಿದ್ಬಿಟ್ರೆ ನೀನು ತಿನ್ಬಾರ್ದು ಮಾಡಬಾರ್ದು ಅನ್ನೋ ಬೇರೆ ಯಾವುದೇ ಉದ್ದೇಶ ಇಲ್ಲ ನನಗೆ. ಹೋಗ್ಲಿ ಬಿಡಮ್ಮ, ಅದಕ್ಕೆಗೆ ಹುಷಾರಿಲ್ವಲ್ಲ, ಅದಕ್ಕೆ ಅವ್ರ ಮೂಡ್ ಸರಿಯಾಗಿಲ್ಲ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಸಿಡಿ ಸಿಡಿ ಅಂತಿದ್ದಾರೆ. ಅದಕ್ಕೆ ನಿಮಗೇನು ತಿನ್ಬೇಕು ಅನ್ಸುತ್ತೋ ಅದನ್ನೇ ತಿನ್ನಿ, ಅದಕ್ಕೆ ನಿಮ್ಮನ್ನ ಯಾರೂ ತಡೆಯಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ, ಅಂದ್ರೆ ನಿನ್ ಮಾತಿನ ಅರ್ಥ ಏನು? ನಾನು ಸಿಡಿ ಸಿಡಿ ಅಂತೀನಾ? ಅಂದ್ರೆ ಸುಮ್ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತೀನಾ? ನಾನು ನಿನ್ನ ಅತ್ತಿಗೆ ನಿನ್ಗಿನ ದೊಡ್ಡವಳು, ನನ್ನ ವಿಷಯದಲ್ಲಿ ಈ ರೀತಿ ಮಾತಾಡಬಾರ್ದು ಅನ್ನೋದು ಗೊತ್ತಾಗಲ್ವಾ ನಿನ್ಗೆ? ಅದಕ್ಕೆ ನಾನು ನಿಮಗೆ ಸುಮ್ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತೀರಾ, ಸಿಡಿ ಸಿಡಿ ಮಾಡ್ತೀರಾ ಅಂತ ನಾನು ಹೇಳಿಲ್ಲ. ನಾನು ಹೇಗೆ ಹೇಳಿದ್ದು ಅಂದ್ರೆ, ಈಗ ಹುಷಾರಿಲ್ದೇ ಇದ್ದಾಗ ಎಲ್ಲರಿಗೂ ಹಾಗಾಗುತ್ತಲ್ವಾ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಬರುತ್ತೆ, ಆ ಥರ ಎಲ್ರಿಗೂ ಆಗುತ್ತೆ. ಆ ರೀತಿಯಲ್ಲಿ ನಾನು ಹೇಳಿದ್ದು. ನನಗೂ ಹುಷಾರಿಲ್ದೇ ಇದ್ದಾಗ ನಾನು ಹೀಗೆ ಆಡ್ತಾ ಇರ್ತೀನಿ ಅದಕ್ಕೆ. ಹ್ಮ್, ನೀನೇನೇ ಹೇಳಿದ್ರು ನನಗೆಲ್ಲ ಅರ್ಥ ಆಗುತ್ತೆ, ಹೋಗ್ಲಿ ಬಿಟ್ಟು ಹಾಕು.
ಹೌದು, ಅವಳು ಹೇಳ್ತಾ ಇರೋದು ನಿಜ. ಬಿಟ್ಟಾಕೋನು, ತಲೆ ಕೆಡ್ಸ್ಕೋಬೇಡ. ನಮ್ಮ ಎಲ್ಲಾ ಮಾತಲ್ಲೂ ಇವಳು ತಪ್ಪನ್ನೇ ಹುಡುಕ್ಬೇಕು ಅಂತಿದ್ರೆ ಏನ್ ಮಾಡಕ್ಕಾಗತ್ತೆ? ನಾವು ಬಿಟ್ಟಾಕ್ತಾ ಇರ್ಬೇಕಷ್ಟೇ. ನಮ್ಮ ಮಾತನ್ನ ಇವಳು ಕೇಳಿಸ್ಕೊಳ್ಳೋಕೆ, ಅರ್ಥ ಮಾಡ್ಕೊಳ್ಳೋಕೆ ತಯಾರಿಲ್ಲ ಅಂದಮೇಲೆ ನಾವು ಏನು ಹೇಳಿ, ಏನು ಅರ್ಥ ಮಾಡಿಸಿ ಏನು ಪ್ರಯೋಜನ ಹೇಳು? ಸರಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ.
ಇಲ್ಲಿವರೆಗೂ ನನ್ನ ಗಂಡ ನನ್ನ ಜೊತೆ ಈ ರೀತಿ ಯಾವತ್ತೂ ಮಾತಾಡಿರ್ಲಿಲ್ಲ. ಇವತ್ತು ನಿನ್ನಿಂದ ನಿನ್ನಿಂದಾಗಿ ನನ್ನ ಹತ್ರ ಈ ರೀತಿ ನಿಷ್ಠುರವಾಗಿ ಮಾತಾಡ್ ಹೋದ್ರು. ಅಲ್ಲ ಅತ್ಗೆ, ನೀನೇನು ಹೇಳಕ್ ಬರ್ಬೇಡ. ಅಮ್ಮ, ನಾನು ಅಂತದ್ ಏನ್ ಹೇಳ್ದೆ, ಏನ್ ಮಾಡ್ದೆ ಅಂತ ಅದಕ್ಕೆ ನನಗೆ ಈ ರೀತಿ ಹೇಳಿ ಹೋದ್ರು. ಹೋಗ್ಲಿ ಬಿಡಮ್ಮ, ನಿಮ್ಮ ಅತ್ತಿಗೆಗೆ ಹುಷಾರಿಲ್ಲಲ್ಲ, ಅದಕ್ಕೆ ಅದಕ್ಕೆ ಏನೋ ಅವಳ ಮೂಡ್ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಈಗ ಮಾತಾಡ್ ಹೋದ್ಲು. ಒಂದೆರಡು ದಿನ ಎಲ್ಲ ಸರಿ ಹೋಗುತ್ತೆ. ಹ್ಮ್ ಗಂಡನ ಮನೆಯವ್ರ ಜೊತೆ ಸುಪ್ರಿಯಾಳ ಈ ರೀತಿಯಾದ ನಡವಳಿಕೆ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗುತ್ತೆ. ಒಂದಿನ ಸುಪ್ರಿಯಾ ತಾಯಿ ಮಗಳನ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೋಸ್ಕರ ಮನೆಗೆ ಬರ್ತಾಳೆ. ಬೀಗ್ರೆ, ನೀವೇ ಇಲ್ಲಿಗೆ ಬಂದ್ರಲ್ಲ, ನಂಗಂತೂ ಬಹಳ ಖುಷಿ ಆಯ್ತು. ನಾನು ಎಷ್ಟೇ ಸಲ ಸುಪ್ರಿಯಂಗೆ ಹೇಳ್ತೀನಿ, ಸುಪ್ರಿಯಾ ಹೋಗು ನಿಮ್ಮಮ್ಮನ್ ಮಾತಾಡ್ಸ್ಕೊಂಡ್ ಬಾ ಅಂತ. ಆದ್ರೆ ಅವಳು ನನ್ನ ಮಾತೇ ಕೇಳಲ್ಲ. ಅವಳಿಗೆ ಬರೀ ನಮ್ಗಳ ಬಗ್ಗೆನೇ ಯೋಚನೆ. ನೀವಾದ್ರೂ ನಿಮ್ಮ ಮಗಳಿಗೆ ಹೇಳಿ, ನಮ್ಗಳ ಬಗ್ಗೆ ಯೋಚನೆ ಮಾಡೋದ್ರಿಗಿಂತ ತನ್ನ ಬಗ್ಗೆ, ತನ್ನ ತವ್ರ ಮನೆಯವ್ರ ಬಗ್ಗೆನೂ ಯೋಚನೆ ಮಾಡು ಅಂತ.
ಇಲ್ಲ ಇಲ್ಲ ಬಿಗ್ರೆ, ಮದುವೆ ನಂತರ ಹೆಣ್ಮಕ್ಳು ಗಂಡನ ಮನೆ ಕಡೆನೆ ಹೆಚ್ಚಿಗೆ ಜವಾಬ್ದಾರಿ ತಗೋಬೇಕು, ಆ ಕಡೆನೆ ಹೆಚ್ಚು ಗಮನ ಕೊಡ್ಬೇಕು. ಪದೇ ಪದೇ ತವ್ರ ಮನೆಗೆ ಬರೋಕ್ ಶುರು ಮಾಡ್ಬಿಟ್ರೆ ಅದೇ ಅಭ್ಯಾಸ ಆಗೋಗ್ಬಿಡತ್ತೆ. ಆಮೇಲೆ ಅದ್ಗೆ ಟೀ ತಗೊಳ್ಳಿ, ಅವಾಗಲೇ ಟೀ ಮಾಡುವಾಗ ನಿಮಗೂ ಸೇರೆ ಮಾಡಿದ್ದೆ, ಆದ್ರೆ ನಾನು ತಗೊಂಡ್ ಬರುವಾಗ ನೀವು ಒಳಗಡೆ ತಲೆ ಬಾಚ್ಕೋತಾ ಇದ್ರಿ, ಹಾಗಾಗಿ ನಿಮಗೆ ಕೊಡೋಕ್ಕಾಗ್ಲಿಲ್ಲ. ಅದಕ್ಕೆ ಈಗ ಇನ್ನೊಂದ್ಸಲ ಬಿಸಿ ಮಾಡ್ಕೊಂಡು ತಂದಿದ್ದೀನಿ, ತಗೊಳ್ಳಿ ಅದಕ್ಕೆ ಕುಡೀರಿ. ಸುಮ್ಮನೆ ನನಗೂ ಸೇರ್ ಮಾಡಿದೆ ಅಂತ ಹೇಳ್ಬೇಡ, ಎಲ್ಲರಿಗೂ ಟೀ ಕೊಟ್ಟಾದ್ಮೇಲೆ ಏನೋ ಒಂದ್ ಸ್ವಲ್ಪ ಉಳಿದಿರ್ಬೇಕು, ಅದನ್ನೇ ಈಗ ನನಗೆ ಬಿಸಿ ಮಾಡಿ ತಗೊಂಡ್ ಬಂದಿದ್ಯಾ ಅಲ್ವಾ? ನನಗೆ ಯಾವ ಟೀನೂ ಬೇಕಾಗಿಲ್ಲ, ನೀನೇ ಕುಡ್ಕೋ ಇದನ್ನ. ಅಮ್ಮ ಬಾಮ್ಮ, ನಾವು ರೂಮಿಗೆ ಹೋಗೋಣ. ಸುಪ್ರಿಯಾ ತಾಯಿನ ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಸುಪ್ರಿಯಾ ತಾಯಿಗೆ ತನ್ನ ಮಗಳು ನಡ್ಕೊಂಡಿರೋ ರೀತಿ ಇಷ್ಟ ಆಗಲ್ಲ. ನೋಡ್ ಸುಪ್ರಿಯಾ, ವಿಷಯ ಏನು ಎತ್ತ ನನಗೆ ಒಂದು ಗೊತ್ತಿಲ್ಲ, ಆದರೆ ನಾನೀಗ ಏನು ಗಮನಿಸಿದ್ನೋ ಅದನ್ನು ಹೇಳ್ತಾ ಇದ್ದೀನಿ. ನೀನು ನಿನ್ನ ಗಂಡನ ಮನೆಯವ್ರ ಜೊತೆ ನಡ್ಕೊಂಡಿರೋ ರೀತಿ ನನಗೇನೋ ಸರಿ ಅನಿಸ್ಲಿಲ್ಲಮ್ಮ. ಯಾಕೆ ಆ ರೀತಿ ಅವ್ರ ಜೊತೆ ಎಲ್ಲ ಸಿಡಿ ಸಿಡಿಯಾಗಿ ಮಾತಾಡಿ ಸಂಬಂಧ ಹಾಳು ಮಾಡ್ಕೊಳ್ಳೋ ಥರ ಮಾತಾಡ್ತೀಯಾ? ಅಮ್ಮ, ನಿನಗೆ ಗೊತ್ತಿಲ್ಲ, ಅವರೆಲ್ಲ ನಿನ್ನ ಜೊತೆ ಏನು ಒಳ್ಳೆ ರೀತಿ ಮಾತಾಡ್ತಾರಲ್ಲ, ಅದು ನಿನ್ನ ಎದುರಿಗಷ್ಟೇ ತಾವು ಭಾರಿ ಒಳ್ಳೆಯವರು ಅನ್ನೋ ರೀತಿ ನಡ್ಕೊಳ್ಳೋದವ್ರು. ಇಲ್ಲಾಂದ್ರೆ ಇವ್ರು ಎಂಥ ಜನ ಅಂತ ನನಗೆ ಮಾತ್ರ ಗೊತ್ತು. ನೀನು ಏನ್ ಮಾತಾಡ್ತಾ ಇದೀಯಾ ಸುಪ್ರಿಯಾ? ನನಗೇನು ನಿನ್ ಗಂಡನ ಮನೆಯವ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ನಿಮ್ಮ ಅತ್ತೆನ ನಾನು ಬರೀ ನಿನ್ ಮದ್ವೆ ಅಲ್ಲ, ನಿನ್ ಮದ್ವೆಗಿನ ಮೊದಲು ಸುಮಾರು ವರ್ಷದಿಂದನೇ ನೋಡಿದ್ದೀನಿ. ತುಂಬಾ ಒಳ್ಳೆ ಗುಣ, ಒಳ್ಳೆ ಸ್ವಭಾವ, ಎಲ್ಲರ ಜೊತೆ ತುಂಬಾ ಪ್ರೀತಿಯಿಂದ ನಡ್ಕೋತಾರೆ, ಕಣ್ಣು ಮುಚ್ಚಿ ನಂಬೋದು ಅಂತ ಹೆಣ್ಮಗಳು ನಿಮ್ಮತ್ತೆ. ಇನ್ನು ನಿನ್ನಾದ್ನಿ ಪಾಪ ಆ ಹುಡುಗಿ ಮೇಲೆ ಅಷ್ಟೊಂದು ರೇಗಾಡ್ದೆ ಅಲ್ಲ, ಅಂಥದ್ದು ಏನ್ ಮಾಡಿದ್ಲ ಅವಳು? ಪಾಪ ನಿನಗೆ ಅವಾಗ ಟೀ ಕೊಡಕ್ಕಾಗ್ಲಿಲ್ಲ ಅಂತ ಈಗ ನೆನಪು ಮಾಡ್ಕೊಂಡು ಮತ್ತೆ ಬಿಸಿ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಅದ್ರಲ್ಲಿ ಅಂಥ ತಪ್ಪೇನಿದೆ? ಪಾಪ ಆ ಹುಡುಗಿ ಮೇಲೆ ಸುಮ್ ಸುಮ್ಮನೆ ರೇಗಾಡ್ಬಿಟ್ಟೆ ನೀನು. ಅಮ್ಮ, ನೀನ್ ಒಳ್ಳೆ ಅವ್ರಗಳ ವಿಷಯ ಎತ್ಕೊಂಡು ಕೂತಿದ್ಯಲ್ಲ, ನೀನ್ ಇಲ್ಲಿಗೆ ನನ್ನನ್ನ ನೋಡಿ ಮಾತಾಡ್ಸ್ಕೊಂಡು ಹೋಗಕ್ ಬಂದಿದ್ಯೋ ಇಲ್ಲ ನನ್ನ ಗಂಡನ ಮನೆಯವ್ರ ಪರವಾಗಿ ಮಾತಾಡಕ್ ಬಂದಿದ್ಯೋ? ಸುಪ್ರಿಯಾ ತಾಯಿ ಹತ್ರ ಹೀಗೆ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಅನು ಬರ್ತಾಳೆ. ಅತ್ಗೆ, ನೀನ್ ಇಲ್ಲಿಗೆ ಏನಕ್ಕೆ ಬಂದೆ? ಓ, ನನಗೆ ಚೆನ್ನಾಗಿ ಗೊತ್ತು, ನಾನು ಅಮ್ಮ ಏನೇನ್ ಮಾತಾಡ್ತೀವಿ ಅಂತ ತಿಳ್ಕೊಂಡ್ ಬಾ ಅಂತ ಅತ್ತೆನೇ ನಿನ್ನನ್ನ ಕಳ್ಸಿದಾರಲ್ವಾ? ಅಲ್ಲ, ಈ ರೀತಿ ಬರೀ ನಾನು ಹಿಂದೆ ಬಿದ್ದಿರ್ತೀಯಲ್ಲ, ನಿನಗೆ ನನ್ನಿಂದ ಏನೇ ಸಮಸ್ಯೆ? ಸುಪ್ರಿಯಾ, ಏನ್ ಮಾತಾಡ್ತಾ ಇದೀಯಾ? ಮಾತಾಡಕ್ಕೂ ಮೊದಲು ನಾನು ಏನ್ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ಸುಮ್ಮನೆ ಹಿಂದೆ ಮುಂದೆ ನೋಡ್ದೆ ಯಾರತ್ರನಾದ್ರೂ ಹೀಗೆಲ್ಲ ಮಾತಾಡ್ತಾರ? ಪಾಪ ಆ ಹುಡುಗಿ ಏನಕ್ಕೆ ಬಂದಿದ್ದಾಳೆ, ಏನ್ ಹೇಳ್ತಾ ಇದ್ದಾಳೆ ಅದನ್ನಾದ್ರೂ ಮೊದಲು ಕೇಳು. ಅದು ಅದಕ್ಕೆ ನಿನ್ನೆ ಅಮ್ಮಂದು ಮೆಡಿಸಿನ್ಸ್ ಬಂದಿತ್ತಲ್ವಾ, ಅದನ್ನ ನೀವೇ ಎತ್ತಿಟ್ಟಿದ್ರಿ, ಅದು ಎಲ್ಲಿದೆ ಅಂತ ಅಮ್ಮನಿಗೆ ಸಿಗ್ತಾ ಇರ್ಲಿಲ್ಲ, ಹಾಗಾಗಿ ನಿಮ್ಮ ಹತ್ರ ಕೇಳ್ಕೊಂಡ್ ಬಾ ಅಂತ ಕಳಿಸಿದ್ರು. ಅಲ್ಲೇ ಹಾಲ್ನಲ್ಲಿ ಒಂದು ಟೇಬಲ್ ಇದೆ ಅಲ್ಲ, ಅದ್ರ ಡಾರಲ್ಲಿದೆ, ತಗೋ ಹೋಗು. ಅನು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಹೋಗ್ತಾಳೆ. ನೋಡ್ ಸುಪ್ರಿಯಾ, ನೀನ್ ನಿನ್ನ ತಲೆಯಲ್ಲಿ ಅದು ಏನು ಇಟ್ಕೊಂಡಿದ್ಯೋ ನನಗಂತೂ ಅರ್ಥ ಆಗ್ತಿಲ್ಲ, ಆದ್ರೆ ನಿನಗೇನು ನಡ್ಕೋತಾ ಇದೆಯಲ್ಲ ಇದರಿಂದ ನಿನ್ನ ಜೀವನನ ನೀನೇ ಹಾಳು ಮಾಡ್ಕೊಳ್ತೀಯ. ನಾನ್ ಗಮನಿಸಿದ ಹಾಗೆ ನಿನ್ ಗಂಡನ ಮನೆಯವ್ರದ್ದು ಏನೂ ತಪ್ಪಿಲ್ಲ, ತಪ್ಪೆಲ್ಲ ನಿಂದೆ, ನೀನೇ ಅವ್ರ ಜೊತೆ ತಪ್ಪಾಗಿ ನಡ್ಕೊಳ್ತಾ ಇದೀಯ. ಪಾಪ ಅವ್ರುಗಳು ಏನಾದ್ರೂ ನಾರ್ಮಲ್ ಆಗಿ ಮಾತಾಡಕ್ ಬಂದ್ರು ನೀನು ಅಷ್ಟು ಕೋಪ ಮಾಡ್ಕೊಂಡು ರೇಗಾಡ್ಕೊಂಡು ಉತ್ತರ ಕೊಡ್ತೀಯ. ನನ್ನ ಎದುರಿಗೆ ನಾ ಬಂದ್ ಸ್ವಲ್ಪ ಹೊತ್ತಲ್ಲೇ ಇಷ್ಟೆಲ್ಲ ನಾನು ನೋಡ್ದೆ, ನಾನು ಇಲ್ದೇ ಇರೋವಾಗ ಇವ್ರೆಲ್ಲರ ಜೊತೆ ನೀನು ಅದು ಹೇಗೆ ಹೇಗೆ ನಡ್ಕೊಳ್ತಾ ಇದೆಯೋ ಏನೋ.
ಪಾಪ ಅವ್ರು ಯಾರು ತಿರುಗಿ ನಿನಗೇನು ಅಂತಿಲ್ಲ ಅನ್ನೋ ಕಾರಣಕ್ಕೆ ನೀನ್ ಮನ್ಸಿಗೆ ಬಂದಾಗ ಅವ್ರ ಜೊತೆ ನಡ್ಕೋಬೇಕು ನಡ್ಕೋಬಹುದು ಅಂತಲ್ಲ. ಅಮ್ಮ, ನೀನ್ ಇಲ್ಲಿ ಬಂದು ಸ್ವಲ್ಪ ಹೊತ್ತಾಗಿದೆ, ಬರೀ ಸ್ವಲ್ಪ ಹೊತ್ತಲ್ಲಿ ಇವ್ರುಗಳ ಬಗ್ಗೆ ಎಲ್ಲ ನಿನಗೆ ಅಷ್ಟು ಚೆನ್ನಾಗಿ ಅರ್ಥ ಆಗ್ಬಿಡ್ತಾ? ಅಮ್ಮ, ಮದುವೆ ಆಗಿ ಸ್ವಲ್ಪ ಸಮಯದವರೆಗೂ ಗಂಡನ ಮನೆಯವರೆಲ್ಲ ಸೊಸೆ ಜೊತೆ ಇದೇ ರೀತಿ ಚೆನ್ನಾಗಿ ನಡ್ಕೊಳ್ತಾ ಇರ್ತಾರೆ. ಆದ್ರೆ ಒಂದಷ್ಟು ಸಮಯ ಹೋಗ್ತಾ ಹೋಗ್ತಾ ಅವ್ರುಗಳ ನಿಜವಾದ ರೂಪ ತೋರಿಸ್ತಾ ಹೋಗ್ತಾರೆ. ಅದಕ್ಕೆ ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಈ ಶುರು ಶುರುಯಿಂದನೇ ನಾನು ಇವ್ರ ಜೊತೆ ಈ ರೀತಿ ನಿಷ್ಠುರವಾಗೇ ಇದ್ಬಿಡ್ಬೇಕು. ಯಾಕಂದ್ರೆ ಮುಂದೆ ಇವ್ರು ಯಾರು ನನ್ನ ತಲೆ ಮೇಲೆ ಹತ್ಕೊಂಡು ಕೂತ್ಕೋಬಾರ್ದಲ್ಲ, ಇಲ್ಲ ನನ್ನ ಮೇಲೆ ಸವಾರಿ ಮಾಡಬಾರ್ದಲ್ಲ. ಅಯ್ಯೋ ದೇವ್ರೇ, ನನ್ಗಂತೂ ಈ ಥರ ಎಲ್ಲ ಯೋಚನೆ ನಿನಗೆ ಅದು ಹೇಗೆ ಬಂತು ಅಂತಾನೆ ಅರ್ಥ ಆಗ್ತಿಲ್ಲ. ಇದನ್ನೆಲ್ಲ ನಿನ್ನ ತಲೆ ತುಂಬೋರಾದ್ರೂ ಯಾರೇ? ನಿನ್ನ ಮಾತನ್ನೆಲ್ಲ ಕೇಳ್ತಾ ಇದ್ರೆ ನೀನ್ ನನ್ನ ಮಗಳೇನಾ ಅನ್ನೋ ಅನುಮಾನ ಬರ್ತಿದೆ ನನಗೆ. ನೋಡ್ ಸುಪ್ರಿಯಾ, ಈಗಿಂದ ಈಗಲೇ ನೀನು ಹೋಗಿ ನಿನ್ನ ಅತ್ತೆ ನಾದ್ನಿ ಹತ್ರ ಕ್ಷಮೆ ಕೇಳು. ಇಲ್ಲ ಅಂದ್ರೆ ನನಗೆ ಅವ್ರ ಎದುರಿಗೆ ಎಷ್ಟು ಮುಜುಗರ ಆಗ್ತಿದೆ ಅಂದ್ರೆ ನೀನ್ ನಡ್ಕೊಳ್ಳೋ ರೀತಿ ಬಗ್ಗೆ ನಾನೇ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ಬಿಡ್ತೀನಿ. ನೋಡಮ್ಮ, ನಾನು ಯಾರ ಹತ್ರನೂ ಹೋಗಿ ಕ್ಷಮೆ ಗಿಮೆ ಎಲ್ಲ ಕೇಳಲ್ಲ, ಯಾಕಂದ್ರೆ ನಾನೇನು ತಪ್ಪು ಮಾಡಿಲ್ಲ. ಸರಿ ಸರಿ ಆಯ್ತು, ಹಾಗಾದ್ರೆ ನಾನೇ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ. ಅಮ್ಮ, ಏನಮ್ಮ ಯಾಕೆ ಹೀಗಾಡ್ತಿದ್ಯಾ? ಅಮ್ಮ ಬೀಗ್ರೆ, ನಾನು ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು. ಅದೇನ್ ಹೇಳಿ? ಬೀಗ್ರೆ, ನೀವೆಂಥವ್ರು, ನಿಮ್ ಗುಣ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಅದಕ್ಕೆ ನೀವು ನನ್ನ ಹತ್ರ ನನ್ನ ಮಗಳು ನಡ್ಕೊಳ್ಳೋ ರೀತಿ ಬಗ್ಗೆ ಒಂದು ದಿನನೂ ಯಾವತ್ತೂ ನನ್ನ ಹತ್ರ ಎಷ್ಟು ಸಲ ಫೋನಲ್ಲಿ ಮಾತಾಡಿದ್ರು ಯಾವತ್ತೂ ನೀವೇನು ಹೇಳಿಲ್ಲ. ಇಲ್ಲಿ ಬಂದ್ಮೇಲೂ ಅಷ್ಟೇ ನನ್ನ ಹತ್ರ ಒಂದು ಮಾತು ಏನೂ ಹೇಳಿಲ್ಲ. ಆದ್ರೆ ನಾನಿಲ್ಲಿ ಬಂದಾಗಿಂದ ನನ್ನ ಮಗಳು ನಿಮ್ಗಳ ಜೊತೆ ನಡ್ಕೊಳ್ಳೋ ರೀತಿನೆಲ್ಲ ಗಮನಿಸ್ತಾ ಇದ್ದೀನಿ. ನನ್ನ ಮಗಳ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಸಾಧ್ಯ ಆಗೋದಾದ್ರೆ ನನ್ನ ಮಗಳು ನಡ್ಕೊಂಡಿರೋ ರೀತಿಗೆ ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಅಯ್ಯೋ, ಯಾಕೆ ಹೀಗೆಲ್ಲ ಹೇಳ್ತಿದ್ದೀರಾ? ಹತ್ರ ಎಲ್ಲ ಏನೂ ಇಲ್ಲ, ದಯವಿಟ್ಟು ನೀವು ನನ್ನ ಹತ್ರ ಕ್ಷಮೆ ಕೇಳಬೇಡಿ. ನನ್ನ ಸೊಸೆ ಬಗ್ಗೆ ನನಗೆ ಯಾವ ಬೇಜಾರು ಇಲ್ಲ, ಯಾವ ಕಂಪ್ಲೇಂಟ್ಸು ಇಲ್ಲ. ಇಷ್ಟು ಒಳ್ಳೆ ಸೊಸೆ ನನಗೆ ಸಿಕ್ಕಿರುವಾಗ ಅವಳ ಬಗ್ಗೆ ಕಂಪ್ಲೇಂಟ್ ಮಾಡುವಂಥದ್ದು ಏನಿರುತ್ತೆ ಹೇಳಿ, ಬೇಜಾರಾಗುವಂಥದ್ದು ಏನಿರುತ್ತೆ? ಹಾಗಾಗಿ ನೀವೇನು ತಲೆಯಲ್ಲಿ ಇಟ್ಕೋಬೇಡಿ, ನೀವು ಯೋಚನೆ ಮಾಡೋ ರೀತಿ ಎಲ್ಲ ಏನೂ ಇಲ್ಲ. ಸುಪ್ರಿಯಾ, ಹೋಗಮ್ಮ, ನಿಮ್ಮಮ್ಮನ ರೂಮಿಗೆ ಕರ್ಕೊಂಡು ಹೋಗು. ಎಲ್ಲ ನಿಮ್ ದೊಡ್ಡ ಗುಣ ಬೀಗ್ರೆ, ನಾನಿನ್ನೇನು ಹೇಳಿ. ನೋಡಿದ್ಯಾ ನೋಡಿದ್ಯಾ ನಿಮ್ಮತ್ತೆ ಹೇಗ್ ಮಾತಾಡಿದ್ರು? ನಾನೇ ಹೋಗಿ ನನ್ನ ಮಗಳು ಈ ರೀತಿ ನಡ್ಕೊಂಡಿದ್ದಾಳೆ ಅಂತ ಹೇಳಿದ್ರು, ಅದನ್ನ ನಿಮ್ಮತ್ತೆ ಒಪ್ಕೊಳ್ಳಿಲ್ಲ, ನಿನ್ ಪರವಾಗೆ ಮಾತಾಡಿದ್ರು. ನೀನ್ ಹೇಳೋ ಹಾಗೆ ಕೆಟ್ಟ ಗುಣ ಇರೋರೇ ಆಗಿದ್ರೆ ನನ್ನ ಎದುರಿಗೆ ನಿನ್ ಬಗ್ಗೆ ಸಾವಿರ ಕಂಪ್ಲೇಂಟ್ ಮಾಡ್ಬೋದಾಗಿತ್ತವ್ರು. ಇನ್ನು ನಾನು ನಿನಗೆ ಜಾಸ್ತಿ ಏನು ಹೇಳಕ್ ಹೋಗಲ್ಲ, ನೀನೇನ್ ಚಿಕ್ಕ ಮಗುನೂ ಅಲ್ಲ. ನೀನೇ ಒಂದ್ ನಿಮಿಷ ಯೋಚನೆ ಮಾಡು. ನೀನು ನಿಮ್ಮತ್ತೆ ನಾದ್ನಿಯವ್ರ ಜೊತೆ ಹೇಗೆ ನಡ್ಕೋತಿದ್ಯಲ್ಲ, ಅದೇ ರೀತಿ ನಿಮ್ಮ ಅತ್ತಿಗೆ ನನ್ನ ಜೊತೆ ನಡ್ಕೊಂಡ್ರೆ ಹೇಗಿರತ್ತೆ? ನನಗೆ ಇನ್ನೊಂದು ಅರ್ಥ ಆಗ್ತಿಲ್ಲ, ಇಂಥದ್ದೆಲ್ಲ ಯೋಚನೆ ನನಗೆ ಗೊತ್ತಿರೋ ಹಾಗೆ ನಿನಗೆ ಇರಲಿಲ್ಲ. ಆದ್ರೆ ಈ ರೀತಿ ವಿಷನ ನಿನ್ ಮನ್ಸಲ್ಲಿ ಯಾರು ತುಂಬಿದ್ರು? ಯಾರೋ ತುಂಬಿರ್ತಾರೆ, ಅದಂತೂ ನನಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನನ್ನನ್ನು ಕ್ಷಮಿಸ್ಬಿಡಮ್ಮ. ನಾನು ನನ್ನ ಫ್ರೆಂಡ್ಸು ಅಕ್ಷತಾ ಮತ್ತೆ ರಮ್ಯಾ ಅವ್ರ ಮಾತನ್ನ ತುಂಬಾನೇ ಮನ್ಸಿಗೆ ಹಾಕೊಂಡ್ಬಿಟ್ಟೆ. ನನಗೇನು ಅನಿಸ್ತಂದ್ರೆ ಅವರೆಲ್ಲ ನನಗಿನ ಮೊದಲೇ ಮದುವೆ ಆಗಿರೋರು, ಅವ್ರಿಗೆಲ್ಲ ಸುಮಾರು ಅನುಭವ ಇರುತ್ತೆ, ಹಾಗಾಗಿ ಅವ್ರು ಏನೇ ಹೇಳಿದ್ರು ಅವ್ರು ಸರಿಯಾಗಿ ಹೇಳ್ತಾ ಇರ್ತಾರೆ ಅಂತ. ಏನ, ನೀನು ಹೋಗಿ ಹೋಗಿ ಅವ್ರಗಳ ಮಾತನ್ನ ನಂಬಿದ್ಯಾ? ನಿನಗೆ ಗೊತ್ತಾ, ಅವರಿಬ್ಬರಲ್ಲೂ ಒಬ್ಳದ್ದು ಆಲ್ರೆಡಿ ಡಿವೋರ್ಸ್ ಆಗಿದೆ, ಇನ್ನೊಬ್ಳದ್ದು ಅದೇ ಹಾದಿಲೇ ಇದೆ. ಅದಕ್ಕೆ ಕಾರಣ ಅವರು ಅವ್ರ ಗಂಡನ ಮನೆಯವ್ರ ಜೊತೆ ನಡ್ಕೊಳ್ತಾ ಇದ್ದಂಥ ರೀತಿ. ನೀನೇನು ಈ ರೀತಿ ದುರಹಂಕಾರದಲ್ಲಿ ನಡ್ಕೋತಾ ಇದೆಯಲ್ಲ, ಇದೇ ರೀತಿ ಅವರು ನಡ್ಕೊಳ್ತಾ ಇದ್ರು. ಅದಕ್ಕೆ ಅವ್ರ ಜೀವನ ನೋಡು ಯಾವ ಹಂತಕ್ಕೆ ಬರ್ತಾ ಇದೆ. ಹೌದಾ ಅಮ್ಮ, ಅಷ್ಟೆಲ್ಲ ಆಗಿದ್ಯಾ? ನನಗೆ ಗೊತ್ತೇ ಇಲ್ಲ. ನಿನ್ ತಲೆಲೇನ್ ಬುದ್ಧಿ ಇದೆಯಾ ಲದ್ದಿ ಇದೆಯಾ? ಹೇಳೋರು ಸಾವಿರ ಹೇಳ್ತಾರೆ ಕಣೆ, ಅದನ್ನ ತಗೊಳ್ಳೋದು ಬಿಡೋದು ನಮ್ ಬುದ್ಧಿಗೆ ಬಿಟ್ಟಿದ್ದು. ಅವ್ರು ಹೇಳಿದ್ರು ಅಂತ ನೀನ್ ಈ ರೀತಿ ನಡ್ಕೊಂಡಿಯಲ್ಲ, ಆ ನಿನಗೆ ನಿನ್ನತ್ತೆ ನಿನ್ನ ನಿನ್ ಗಂಡನ ಮನೆಯವ್ರು ಹೇಗಿದೆ ಹೇಗಿದ್ದಾರೆ ಅನ್ನೋದು ನಿನಗೆ ಗೊತ್ತಿಲ್ವಾ? ಅವ್ರು ಹಾಗೆಲ್ಲ ಹೇಳಿದ ತಕ್ಷಣ ನೀನ್ ಅದ್ ಹೇಗ್ ನೀನು ಇಷ್ಟು ಒಳ್ಳೆ ಸ್ವಭಾವ ಇರೋ ನಿನ್ನತ್ತೆ ನಾದ್ನಿ ಇವ್ರುಗಳ ಜೊತೆ ಇಷ್ಟು ನಿಷ್ಠುರವಾಗಿ ನಡ್ಕೊಂಡೆ ನೋಡು. ಇನ್ಮೇಲಾದ್ರೂ ತಿದ್ಕೊಂಡು ಎಲ್ಲರ ಜೊತೆ ಒಳ್ಳೆ ರೀತಿಲಿ ಇರ್ತೀಯಾ, ಇಲ್ಲ ಇದೇ ರೀತಿ ನಡ್ಕೊಂಡು ನಿನ್ ಜೀವನನು ನಿನ್ ಫ್ರೆಂಡ್ಸ್ ಫ್ರೆಂಡ್ಸ್ ಜೀವನ ಆಗಿದೆಯಲ್ಲ ಅದೇ ಥರ ಮಾಡ್ಕೋತೀಯ? ಇಲ್ಲಮ್ಮ ಇಲ್ಲ, ಹೌದು ನೀನ್ ಹೇಳಿದ್ ಸರಿ, ನಂದೇ ತಪ್ಪಾಗೋಯ್ತು. ಛೇ, ನನ್ನ ಬುದ್ಧಿಗದು ಏನಾಗಿತ್ತು ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಮ್ಮ, ಇನ್ಮೇಲೆ ನಾನು ತಿದ್ಕೋತೀನಿ, ನಾನು ಹೀಗೆಲ್ಲ ನಡ್ಕೊಳ್ಳಲ್ಲ. ನಿಜ, ನನ್ನ ಅತ್ತೆ, ನನ್ನ ಗಂಡ, ನನ್ನ ನಾದ್ನಿ ಎಲ್ಲರೂ ತುಂಬ ಒಳ್ಳೆಯವರು, ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಛೇ, ನಂದೇ ತಪ್ಪು. ತಮ್ಮ ಜೀವನನ ಹಾಳು ಮಾಡ್ಕೊಂಡು ಬೇರೆಯವ್ರು ಚೆನ್ನಾಗಿರೋದನ್ನು ನೋಡಿ ಸಹಿಸದೆ ಅವ್ರ ಜೀವನನೂ ತಮ್ಮ ಜೀವನ ಥರನೇ ಮಾಡೋ ಪ್ರಯತ್ನ ಮಾಡೋರು ಇರ್ತಾರೆ. ಸ್ವಲ್ಪ ಹುಷಾರಾಗಿರ್ಬೇಕು. ಸಾವಿರ ಜನ ಸಾವಿರ ಹೇಳ್ತಾರೆ, ಅವ್ರು ತಗೋಬೇಕು ಬಿಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸರಿ ಹೋಗ್ಲಿ ಬಿಡು, ಆಗಿದ್ದಾಯ್ತು. ಇನ್ಮೇಲಾದ್ರೂ ಸ್ವಲ್ಪ ಹುಷಾರಾಗಿರು, ಒಳ್ಳೆ ರೀತಿಲಿ ಜೀವನ ಮಾಡೋದನ್ನ ಕಲಿ. ಸರಿ ಅಮ್ಮ. ಇದಾದ ನಂತರ ಸುಪ್ರಿಯಾ ಯಾವತ್ತೂ ಗಂಡನ ಮನೆಯವ್ರ ಜೊತೆ ಕೆಟ್ಟದಾಗಿ ನಡ್ಕೊಳ್ಳಲ್ಲ, ಅವ್ರ ಜೊತೆ ತುಂಬ ಪ್ರೀತಿಯಿಂದ ಇರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.